ಈ ಸರ್ಕಾರದ ಅಚೀವ್ಮೆಂಟ್ಸ್ ಕಳೆದ ಒಂದು ವರ್ಷ ನೋಡ್ಬೇಕು ಅಂದ್ರೆ ಎರಡು ಸಂಗತಿ. ಬೆಲೆ ಏರಿಕೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಬೆಲೆ ಏರಿಸದ ವಸ್ತು ಇಲ್ಲ. ತಾಳಪ್ಪ, ನನ್ನ ಕೆಲಸ ನಾ ಮಾಡ್ತೀನಿ. ಈಗ ಹಾಲಿನ ದರ ಏರಿಕೆ ಆಗಿದೆಯಲ್ಲನಪ್ಪ. ಜನನ ಮರಣ ಪ್ರಮಾಣ ಪತ್ರದ ಬೆಲೆ, ವಿದ್ಯುತ್ ದರ ಏರಿಕೆ, ಕುಡಿಯುವ ದರದ ಏರಿಕೆ, ಕುಡಿಯುವ ನೀರು ದರ, ಬಿಬಿಎಂಪಿ ಕಸ ಶುಲ್ಕದ ಏರಿಕೆ, ಬೆಂಗಳೂರಿನಲ್ಲಿ ವಸತಿ ವಾಣಿಜ್ಯ ಕಟ್ಟಡಗಳಿಗೆ ಹೊಸ ದರ, ಬಸ್ ಟಿಕೆಟ್ ದರ, ಬಿಡಿಎ ಆಸ್ತಿ ತೆರಿಗೆ, ಡೀಸೆಲ್ ಸೆಸ್,
ಅವ್ರ ಅವಧಿನಲ್ಲಿ ಮಾಡಿರಲಿಲ್ವೋ ಹೇಳಿ ಬಸ್ ಟಿಕೆಟ್ ದರ.
ರಿಜಿಸ್ಟ್ರೇಷನ್ ಸೆಸ್, ಅಫಿಡವಿಟ್ ಬೆಲೆ,
ಸ್ಟ್ಯಾಂಪ್ ಪೇಪರ್
ಲಿಫ್ಟು, ಟ್ರಾನ್ಸ್ಫಾರ್ಮರ್, ಜನರೇಟರ್ ಅದಕ್ಕೆ ಪರಿಶೀಲನಾ ಶುಲ್ಕ, ರೈತರ ಹೊಸ ಕೊಳವೆ ಬಾವಿ ಶುಲ್ಕ, IP set. ಇನ್ ಬಿಡಿ, ಲಾಲ್ಬಾಗ್ ಪ್ರವೇಶ ದಾರ ಇರ್ಬೋದು, ಬಿಬಿಎಂಪಿ ಇರ್ಬೋದು, ಕೊನೆ PhD ಪರೀಕ್ಷೆ ದರನ್ನು ಕೂಡ ಬಿಟ್ಟಿಲ್ಲ. ಇದನ್ನ ಬೆಲೆ ಏರಿಕೆ ಅಂತೂ ಮಾಡಿದ್ದೀರಾ
ನೀವೇ ನಿಮ್ದೇ 3 ರೂಪಾಯಿ ಸೆಸ್ ಹೇಳಿದ್ರು.
ಸರ್. ನಿಮ್ದು ಎರಡನೇದು
Sir, just one second.
ಉತ್ತರ ಕೊಡ್ಬೇಕಲ್ಲ Suresh.
My only request to ಇಲ್ಲ, my only request to senior member is, ಇವೆಲ್ಲಾನು okay ಒಪ್ಕೊಂತೀವಿ. Consumer price index ಯಾರ ಕಂಟ್ರೋಲಲ್ಲಿದೆ? ಪೆಟ್ರೋಲ್ ಡೀಸೆಲ್ ದರ ಯಾರ ಕಂಟ್ರೋಲಲ್ಲಿದೆ? ಗೋಲ್ಡ್ ರೇಟು ಯಾರ ಕಂಟ್ರೋಲಲ್ಲಿದೆ? ಬೆಳ್ಳಿ ರೇಟ್ ಯಾರ ಕಂಟ್ರೋಲಲ್ಲಿದೆ?
ಮೆಟ್ರೋ ದರ
ನಮ್ಮ ಡಾಲರು ಮತ್ತೆ ರುಪಿ ವ್ಯತ್ಯಾಸ ಯಾರ ಕಂಟ್ರೋಲಲ್ಲಿದೆ? ಅರ್ಧ ಅಷ್ಟೇ ಮಾತ್ರ ಕತೆ ಹೇಳೋದಲ್ಲ, ಪೂರ್ತಿ ಕತೆ ಹೇಳ್ಬೇಕು.
ಸರ್, ಮೆಟ್ರೋ ದರ ಹೇಳಿ.
ಈಗ
ಒಪ್ಪತ್ತೀರ, I agree.
ಈಗ
ಮೆಟ್ರೋ ದರ
ಇಲ್ಲ ಪ್ರಿಯಾಂಕ್, you have a point.
ಒಂದ್ ನಿಮಿಷ, ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ತೊಗರಿದೆ ಇಲ್ಲ ಸರ್, I am not
ನಾಯಕ್ರೆ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ.
getting yield ಆಗಿದೆ
ನೀವು
ಸರ್, ಮೆಟ್ರೋ
ಸರ್,
ಹೇಳಿದ್ದೀರಿ ಎಲ್ಲದ ನಾವೆಲ್ಲ
ದರ ಇಡೀ
ಈಲ್ಡ್ ಆಗಿದೆ
ಸಾಮಾನ್ಯ ಜನ ಸರ್,
ಇಂಡಿಯಾದಲ್ಲಿಲ್ಲ,
ಸರ್. ಚರ್ಚೆ
ಕರ್ನಾಟಕದ ಬಗ್ಗೆ
ಇಡೀ ಕರ್ನಾಟಕ
ಮಾಡೋಣ, ಚರ್ಚೆ ಮಾಡೋಣ,
ಮಾತಾಡ್ತೀವಿ. ನೀವು
ಬೆಂಗಳೂರಿನಲ್ಲಿ ಮಾತ್ರ
ಚರ್ಚೆ ಮಾಡೋಣ.
ವಿಶ್ವಮಾನವರು, ಹಂಗ ಉಳಿದೆಲ್ಲ ವಿಶ್ವದ ಬಗ್ಗೆ ನೀವು ಮಾತಾಡಿ.
ಅರೆ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ
ಸರ್.
ನಾವೆಲ್ಲ ಸಾಮಾನ್ಯ ಜನ ಇಲ್ಲಿಂದ ಮಾತಾಡ್ತೀವಿ.
ಇಲ್ಲ ಸುನಿಲ್ ಅಣ್ಣ,
ನೀವು ವಿಶ್ವಮಾನವರು ಅಲ್ಲ, ಹಂಗ ಉಳಿದೆಲ್ಲದೂ ಮಾತಾಡಿ ನೀವು.
ಪಾರ್ಲಿಮೆಂಟ್ ಮಾತಾಡ್ರಿ, ಪಾರ್ಲಿಮೆಂಟ್ ನಲ್ಲಿ ಸಭಾಧ್ಯಕ್ಷರೇ, ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ರಿ.
ಇಲ್ಲ ಸರ್, ನಾವು ವಿಶ್ವದಾಯ್ತು, ಚಿನ್ನ ಬಿಟ್ಬಿಡಿ, ಬೆಳ್ಳಿ ಬಿಟ್ಬಿಡಿ.
One second Ramamurthy, one second Suresh Kumar ಅವರೇ, ಚವಾನ್
ಒಂದ್ ನಿಮಿಷ ಸರ್.
ಅವರು ಅಲ್ಲೇ ಹೋಗ್ಬೇಕಯ್ಯ.
ಒಂದ್
ಇಲ್ಲ ಅಧ್ಯಕ್ಷರೇ, ನಂದೇನು ಬೆಳ್ಳಿ ಚಿನ್ನ ಬಿಟ್ಬಿಡೋಣ, ಆಯ್ತು ಬಿಡಿ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಯಾರಿಗೆ ಸರ್ ಅಫೆಕ್ಟ್ ಆಗ್ತದೆ?
ಅಲ್ಲ ಸರ್,
ಅವೇ
ಯಾರು ತೊಗರಿ ತಗೋತಾರೆ, ಯಾರು ಅಕ್ಕಿ ತಗೋತಾರೆ?
ಸುರೇಶ್ ಕುಮಾರ್ ಅವ್ರು ಮಾತನಾಡೋದು ಸರ್ಕಾರ ಏನ್ ಏರಿಕೆ ಮಾಡಿದೆ ಅದನ್ನೇ.
ಸಾಮಾನ್ಯ ಜನರಿಗೆ ಅರ್ಥ ಇದು ಏನು, ಸಾಮಾನ್ಯ ಜನರಿಗೆ ಮುಟ್ಟುವಂತ ಇದು ಅದು ಇಂಡೆಕ್ಸ್ ಅದು ಅದ್ರ ಬಗ್ಗೆ
ಪ್ರೈಸ್ ಇಂಡೆಕ್ಸ್ ಅದು ಇದು ಅಲ್ಲ, ಅದು ಬೇರೆ, ಅದು ಏರ್ತದೆ ಇಳೀತದೆ ಎಲ್ಲದೂ ಆಗ್ತದೆ.
ಸುರೇಶ್ ಕುಮಾರ್ ಅವ್ರು ಹೇಳಿದ್ದು ಒಪ್ಕೊಳ್ತೀನಿ.
ನಿಮ್ಮ ಸರ್ಕಾರ ಏನ್ ಜಾಸ್ತಿ ಮಾಡಿದೆ ಅದನ್ನು ಮಾತ್ರ.
ಸರ್ ಹೆಲ್ದಿ ಡಿಬೇಟ್. ನಾನು ಇಲ್ಲ, ದಯವಿಟ್ಟು
ಸ್ಟಾಂಪ್ ಪೇಪರ್ ಸೆಂಟ್ರಲ್ government ಜಾಸ್ತಿ ಮಾಡಿದ್ಯಾ?
highest metro,
ಯಾವುದು
ಸ್ಟಾಂಪ್ paper Central government
highest metro ಬೆಂಗಳೂರೇ.
sir
ಆರಗ ಜ್ಞಾನೇಂದ್ರ ಅವರೇ,
ಜಾಸ್ತಿ ಮಾಡುತ್ತಾ? ನೀವು
ಜಾಸ್ತಿ
ಒಂದ್ ಸೆಕೆಂಡ್.
ಮಾಡಿದಿರಲ್ಲ,
ರಾಮಮೂರ್ತಿ ಅವರೇ,
ಇಂಡೆಕ್ಸ್ ಯಾರ ಕಂಟ್ರೋಲ್ ನಲ್ಲಿ ಇರ್ಬೇಕು ಹೇಳಿ?
ಕರ್ನಾಟಕ
ರಾಮಮೂರ್ತಿ,
ಪ್ರಿಯಾಂಕ್
ಈಗ
ಅದನ್ನ ಮಾತ್ರ ಹೇಳಿ.
ರಾಮಮೂರ್ತಿ ಅವರೇ, ಒಂದ್
ಸಭಾಧ್ಯಕ್ಷರೇ, ಒಂದ್ ಸೆಕೆಂಡ್.
ಮೊಜಾಂಬಿಕ್ ಇಂಪೋರ್ಟ್ ಮಾಡ್ತಾ
ನಾನೆಲ್ಲ ಸದಸ್ಯರು ಹೇಳ್ತಾ ಇದ್ದೀನಿ ಇಲ್ಲಿ.
ಇಂಪೋರ್ಟ್ ಯಾರ ಕೈನಲ್ಲಿದೆ?
ಪೆಟ್ರೋಲ್ ಡೀಸೆಲ್ ರೇಟು
ಈಗ ತೊಗರಿ
ನಾನು ಹೇಳಿ ಕೇಳಿಯಪ್ಪ, ಒಂದ್ second. Let it be healthy debate.
ಇದ್ರ ಮೇಲೆ ಹೋಗುತ್ತೆ.
Let ನೋಡಿ.
ಆದ್ರೆ ಇವ್ರು 3 ರೂಪಾಯಿ ಯಾಕೆ ಜಾಸ್ತಿ ಮಾಡಿದ್ರು?
ಸರ್,
ಸೆಸ್ ಹೆಂಗೆ ಜಾಸ್ತಿ
ಆಯ್ತು, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಈಗ ಇದು ಸರ್,
ಏನಾದ್ರು ಎಲ್ಲಿ ಬಿಡಬೇಕು?
ಅಧ್ಯಕ್ಷರೇ.
ನೀವೇನ್ ಹೇಳ್ತಾ ಇದ್ರಿ, ರಷ್ಯಾದಿಂದ ಕಚ್ಚಾ ತೈಲ ಸಸ್ತಾಗಿ ಸಿಗ್ತಾ ಇದೆ ಅಂತ.
ಅಧ್ಯಕ್ಷರೇ,
Benefit should be passed on to the consumer ಅಲ್ವಾ? ಅದ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ?
ಎಲ್ಲೂ ಇಲ್ಲ.
ಇಲ್ಲ, 100 ರೂಪಾಯಿಗಿಂತ ಜಾಸ್ತಿ ಹೋಗಿದೆ ಪ್ರತಿ ಲೀಟರ್.
ಸರಿ.
ಈಗ
ಅಧ್ಯಕ್ಷರೇ, ಒಂದ್ ನಿಮಿಷ. ಅಧ್ಯಕ್ಷರೇ.
Cess is based on that. ನೀವು ಕಮ್ಮಿ ಮಾಡಿ, ಆಟೋಮೆಟಿಕ್ ಕಮ್ಮಿ ಆಗುತ್ತೆ.
ಆಕ್ಚುಲಿ ಖರ್ಗೆ ಅವರು ಪಾರ್ಲಿಮೆಂಟ್ ಇರ್ಬೇಕು ಸರ್.
ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಮಾತಾಡೋದೇ
ಸುರೇಶ್ ಕುಮಾರ್ ಅವರು.